ಇದು ತಾಳವಾದ್ಯ ಕೊಠಡಿ ಸರ್. ನಮ್ಮ ದಿನನಿತ್ಯದ ಟೈಮ್ ಟೇಬಲ್ಗಳಲ್ಲಿ ಸಿಲೆಬಸ್ ಜೊತೆಯಲ್ಲಿ ನಾವು ಸಂಗೀತ ಮತ್ತು ತಾಳವಾದ್ಯಗಳನ್ನ ಕೂಡ ಒಂದು ಪ್ರಾಕ್ಟೀಸ್ ಮಾಡಿಸ್ತೀವಿ. ಸಂಗೀತದಲ್ಲಿ ಸೀನಿಯರ್ ಜೂನಿಯರು ಮತ್ತು ತಾಳವಾದ್ಯದಲ್ಲೂ ಕೂಡ ಸೀನಿಯರ್ ಜೂನಿಯರ್ ಮಾಡಿ ಉದ್ಯೋಗಗಳನ್ನ ಮಾಡ್ತಿರುವಂಥ ಕೆಲವು ವಿದ್ಯಾರ್ಥಿಗಳು ನಮ್ಮ ಹಿರಿಯ ವಿದ್ಯಾರ್ಥಿಗಳಿದ್ದಾರೆ. ಇವರು ನಮ್ಮ ತಾಳವಾದ್ಯದ ಶಿಕ್ಷಕರು ಆನಂದ್ ಅಂತೇಳಿ, ಇವರು ಕೂಡ ಫುಲ್ಲಿ ಬ್ಲೈಂಡು. ತಬಲಾದಲ್ಲಿ ಸೀನಿಯರು ಆಗಿದೆ. ಜೊತೆಗೆ ಹೆಚ್ಚು ಕಡಿಮೆ 20 ವರ್ಷದ 26, 27 ವರ್ಷದ ಅನುಭವ ಇಲ್ಲಿ ಶಾಲೆಯಲ್ಲಿ ಶಿಕ್ಷಕರಾಗಿ. ಸೊ ಇಲ್ಲಿ ಸಂಗೀತದ ಮಕ್ಕಳು ಇದ್ದಾರೆ, ಜೊತೆಗೆ ತಾಳವಾದ್ಯದ ಮಕ್ಕಳು ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಆನಂದ್ ಅಂತ ಹೇಳಿ. ನಾನು ಇಲ್ಲಿ ಶಿಕ್ಷಣದ ಜೊತೆಗೆ ಎಜುಕೇಷನ್ನು ಮತ್ತು ತಾಳವಾದ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಂದು ಮೃದಂಗ, ಘಟ, ತಬಲಾ, ಆಮೇಲೆ ಒಟ್ಟು ತಾಳವಾದ್ಯದ ಏನೇನಿದೆ ಅದು ಎಲ್ಲ ವಾದ್ಯಗಳನ್ನು ನಾನು ನುಡಿಸಬಲ್ಲೆ. ನಂದು ಮೂಲತಃ ತಬಲಾದಲ್ಲಿ ನಾನು ಮೈಸೂರಲ್ಲೆಲ್ಲ ಕಲ್ತಿದ್ದು. ನನ್ನ ಊರು ಬಂದು ಅರಸೀಕೆರೆ. ನಂದು ಆಕಾಶವಾಣಿಯಲ್ಲಿ B grade artist, Mysuru, Bhadravati, ಆಮೇಲೆ ಬೆಂಗಳೂರು, ಆಮೇಲೆ ಎಲ್ಲ ಹಾಸನ್ನು ಎಲ್ಲ ಕಡೆನೂ ಆಕಾಶವಾಣಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟು, ಜೊತೆಗೆ ಸುಗಮ ಸಂಗೀತ ಮತ್ತು ಸಂಗೀತ ಕಚೇರಿಯಲ್ಲಿ ಇಡೀ ರಾಜ್ಯಾದ್ಯಂತ ನನ್ನ ಕಲೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಒಂದು ಅವಕಾಶಗಳು ಸಿಕ್ಕಿವೆ. ಈ ನಮ್ಮ ಅಂಧ ಮಕ್ಕಳ ಶಾಲೆಯಲ್ಲಿ ನಾನು ತಾಳವಾದ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತೇನೆ.
ತಾಳ ಮತ್ತು ಹಾಡು ಏನಾರು ಹೇಳ್ಕೊಡ್ತೀರಾ ಸರ್?
ಹಾಡನ್ನು ಕೂಡ ಇದೆ ಸರ್. ಹಾಡು ಮಕ್ಕಳಿಗೆ ನಾವು ಕೆಲವೊಂದು ಸಂದರ್ಭದಲ್ಲಿ ಹಾಡುಗಳನ್ನೆಲ್ಲ ಪ್ರಾಕ್ಟೀಸ್ ಕೊಟ್ಟು, ಹಾಡುಗಳನ್ನೆಲ್ಲ ಸಂಗೀತದ ಜೊತೆಗೆ ಹಾಡುಗಳು ಮತ್ತೆ ಭಾವಗೀತೆ, ಭಕ್ತಿಗೀತೆ ಅವುಗಳನ್ನು ಇಲ್ಲಿ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸ್ತೀವಿ.
ಓಕೆ ಸರ್, ಒಂದು ಪ್ರಾಕ್ಟೀಸ್ ನೋಡ್ಬೋದು ಸರ್ ಇವಾಗ?
ನೋಡ್ಬೋದು ಸರ್. ಈಗ ಒಂದು ಹಾಡಾಡ್ತಾರೆ, ಮತ್ತೆ ಜೊತೆಯಲ್ಲಿ ಕ್ಯಾಶಿಯೋ ಮತ್ತೆ ತಬಲಾ, ಡೋಲಕ್ಕು ಇದನ್ನೆಲ್ಲ ನಾವು ಉಪಯೋಗ ಮಾಡ್ಕೊಂಡು ಈಗ ಒಂದು ದೇಶಭಕ್ತಿ ಗೀತೆ ಮಕ್ಕಳಿಂದ ನಾವು ಕೇಳೋಣ ಸರ್.
ಖಂಡಿತ sir.
Okay sir, music ಕೊಡಪ್ಪ.
ಇದೇ ತರ ಇಲ್ಲಿ ನಮ್ಮ ದೇಶಭಕ್ತಿಯಲ್ಲಿ ಭಾವಗೀತೆ, ಶಾಸ್ತ್ರೀಯ ಸಂಗೀತ, ಹಾಗೇನೆ ಚಲನಚಿತ್ರಗೀತೆಗಳು, ಹಾಗೇನೆ ನಾವು 15 ದಿನಕ್ಕೊಮ್ಮೆ ಕಾರ್ಯಕ್ರಮ ಅಂದ್ರೆ ಪಾಕ್ಷಿಕ ಕಾರ್ಯಕ್ರಮ ಅಂತ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಅನಾವರಣ ಮಾಡ್ತಕ್ಕಂಥದ್ದು ಮೂಲ ಉದ್ದೇಶ. ಆ ಕಾರ್ಯಕ್ರಮದಲ್ಲಿ ಒಂದೊಂದು ವಾರದಲ್ಲಿ ಒಂದೊಂದು ಕಾರ್ಯಕ್ರಮ ಮಾಡ್ತೀವಿ. ಒಂದೊಂದು ವಾರ ಸಂಗೀತ ವೈವಿಧ್ಯ, ಸಂಗೀತಕ್ಕೆ ಸಂಬಂಧಪಟ್ಟಂಗೆ ಭಾವಗೀತೆಗಳು, ಭಾವಲಹರಿ ಅಂತ ಜನಪದ ಗೀತೆಗಳು, ಹಾಗೇನೆ ಆಮೇಲೆ ಮಕ್ಕಳಲ್ಲಿರ್ತಕ್ಕಂಥ ಒಂದು ಪ್ರತಿಭೆ ನಾಟಕ ಇರ್ಬೋದು, ನಾಟಕ ಪ್ರದರ್ಶನದ್ದು, ಹಾಗೇನೆ ಏಕಪಾತ್ರ ವಿನಯ, ಹಾಗೇನೆ ಭಾಷಣ ಮಾಲಿಕೆ, ಈ ಥರದಲ್ಲಿ ಕಾರ್ಯಕ್ರಮ. ಒಟ್ಟಾರೆ ನಮ್ಮ ಶಾಲೆಯಲ್ಲಿ ಎಲ್ಲಾ ತರದ ಒಂದು ಏನು ಕೋಚಿಂಗ್ ಅನ್ನ ಕೊಟ್ಟು ಮುಂದಿನ ಒಂದು ಅವರ ಕಾಲೇಜ್ ದಿನಗಳಲ್ಲಿ ಯಾವುದೇ ವೇದಿಕೆಗೆ ಹೋದ್ರೂ ಕೂಡ ಯಾವುದೇ ರೀತಿಯಾದ ಹೆದರಿಕೆ ಇಲ್ಲದೆ ಅವರ ಒಂದು ಇರ್ತಕ್ಕಂಥ ಕಲೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಸಂಪೂರ್ಣವಾದ ಒಂದು ಏನೇನು ಮಾಹಿತಿ ಬೇಕೋ ನಮ್ಮ ಶಾಲೆಯಿಂದ, ನಮ್ಮಲ್ಲಿ ಹಲವಾರು ತರದ ನುರಿತ ಶಿಕ್ಷಕರು ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಮಕ್ಕಳಿಗೆ ಎಲ್ಲ ತರದ ಒಂದು ಟ್ರೈನಿಂಗ್ ಅನ್ನ ನಾವು ಶಾಲಾ ವತಿಯಿಂದ ಬ್ರೈಲ್ ಜೊತೆಯಲ್ಲಿ ಕೈಗಾರಿಕೆ ಇರ್ಬೋದು, ತಾಳವಾದ್ಯ ಇರ್ಬೋದು, PT ಜೊತೆಯಲ್ಲಿ ಈ ಇತರೆ ಸಾಂಸ್ಕೃತಿಕ ಚಟುವಟಿಕೆಗಳು ಅಲ್ಲಿ ಕೂಡ ಮಕ್ಕಳನ್ನ ತೊಡಗಿಸ್ಲಿಕ್ಕೆ ಅವಕಾಶ ನಮ್ಮ ಶಾಲೆಯಲ್ಲಿದೆ. ಅದೇ ರೀತಿ ಮಾಡ್ತಾನೂ ಕೂಡ ಬಂದಿದೆ. ಹಾಗೇನೆ ನಮ್ಮ ಮಕ್ಕಳು ರಾಜ್ಯಾದ್ಯಂತ ಎಲ್ಲಾ ತರದ ಕಾರ್ಯಕ್ರಮಗಳಲ್ಲಿ ರಾಜ್ಯಾದ್ಯಂತ ಹಲವಾರು ಸ್ಪರ್ಧೆಗಳಲ್ಲೂ ಕೂಡ ಭಾಗವಹಿಸಿ ಸಂಗೀತ ವಿಭಾಗದಲ್ಲಿ ಮೊನ್ನೆ ಬೆಂಗಳೂರಲ್ಲಿ ನಡೆದಂತ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಂಗೀತ ವಿಭಾಗದಲ್ಲಿ ದೇಶಭಕ್ತಿ ಗೀತೆ, ಜನಪದ ಗೀತೆ, ಹಾಗೇನೆ ಕೃತಿಗಳನ್ನು ಹಾಡಿ ಹಲವಾರು ಬಹುಮಾನಗಳನ್ನ ಪಡ್ಕೊಂಡಿದ್ದಾರೆ. ನಮ್ಮ ಮಕ್ಕಳು ಶಾಲೆಯಲ್ಲಿ ಅದಷ್ಟೇ ಪ್ರದರ್ಶನ ಆಗೋದಿಲ್ಲ, ಗಣಪತಿ ಸಮಯದಲ್ಲಿ ಹಲವಾರು ರಾಜ್ಯಾದ್ಯಂತ ಪ್ರತಿಷ್ಠಿತ ಗಣಪತಿ ಪೆಂಡಾಲ್ಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮವನ್ನ ನೀಡಿ ಜನಗಳ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಈಗ ನಾನು ಕೂಡ ತುಮಕೂರಿನಲ್ಲಿ ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿ 9ನೇ ತಾರೀಕು ಶಿವಕುಮಾರ ಸ್ವಾಮಿ ಸರ್ಕಲ್ ಅಲ್ಲಿ ಸಂತ ತ್ಯಾಗರಾಜರ ಆರಾಧನಾ ಮಹೋತ್ಸವ ನಡೆಯುತ್ತೆ. ಅಲ್ಲಿ ನಾನು ಪಕ್ಕವಾದ್ಯ ಮೃದಂಗ ನುಡಿಸ್ಲಿಕ್ಕೆ ತುಮಕೂರಿಗೆ ನಾನು ಕೂಡ ಆಗಮಿಸುವ ಸಾಧ್ಯತೆ ಇದೆ.
ಸರ್, ಕಾರ್ಯಾಲಯದಿಂದ ಈ ಕಡೆಗೆ ಹೋದ್ರೆ ಎಲ್ಲ ಕ್ಲಾಸ್ ರೂಮ್ಸ್ ಕೆಳಭಾಗದಲ್ಲಿ ಮತ್ತೆ ಮೇಲ್ಭಾಗದಲ್ಲಿ ಗಂಡ್ಮಕ್ಳಿಗೆಲ್ಲ ಅಕಾಮಿಡೇಷನ್ ಮಾಡಿದ್ದೀವಿ ಉಳ್ಕೊಳ್ಳೋದಕ್ಕೆ, ವಸತಿ ಶಾಲೆ ಆಗಿರೋದ್ರಿಂದ. ಮತ್ತೆ ಈ ಕಡೆ ಹೆಣ್ಮಕ್ಳಿಗೆ ವಸತಿ ವ್ಯವಸ್ಥೆ. ಈ ಕಡೆ ಚಿಕ್ಕಮಂಗ್ಳೂರಲ್ಲಿ ಎತ್ತರವಾದ ಗುಡ್ಡ ಸರ್, ರತ್ನಗಿರಿ ಬೆಟ್ಟ ಅಂತ ಅದಕ್ಕೊಂದು ಐತಿಹ್ಯ ಇದೆ. ಹಿಂದಿನ ಕಾಲದಲ್ಲಿ ಕೊಪ್ಪರಿಗೆ ರತ್ನವನ್ನ ಇಲ್ಲಿ ಈ ಗುಡ್ಡದ ಬೆಟ್ಟದ ಅಡಿ ಇತ್ತು ಅನ್ನುವಂಥದ್ದು. ಇವತ್ತು ಕೂಡ ರತ್ನಗಿರಿ ಬೆಟ್ಟ ಅಂತ ಹೇಳ್ತಾರೆ. ಶುದ್ಧವಾದ ಗಾಳಿ, ಬೆಳಕು, ಸಿಟಿ ಯಾವುದೇ ಸೌಂಡ್ ಆಗಲಿ ಅಥವಾ ಪೊಲ್ಯೂಷನ್ಸ್ ಆಗಲಿ ನಮಗೆ ಬರಲ್ಲ.
ಸಿಟಿಯಿಂದ ಹೊರಗಡೆ ಇದೆ.
ಸಿಟಿಯಿಂದ ಹೊರಗಡೆ ಇದೀವಿ. ಹೆಚ್ಚು ಕಡಿಮೆ ಬಸ್ ಸ್ಟ್ಯಾಂಡಿಂದ ಒಂದು 2 ಕಿಲೋಮೀಟರ್ ಆಗುತ್ತೆ, ರೈಲ್ವೆ ಸ್ಟೇಷನ್ ಇಂದ ಒಂದು 3-3.5 ಕಿಲೋಮೀಟರ್ ಆಗುತ್ತೆ. ಇದು ಹೆಣ್ಮಕ್ಳಿಗೆ ಹಾಸ್ಟೆಲ್ಲು. ಮೇಲ್ಭಾಗದಲ್ಲಿ ಒಂದು ದೊಡ್ಡ ಯೋಗ ಹಾಲ್ ಇದೆ. ಇಲ್ಲಿ ಹೆಣ್ಮಕ್ಳುಗಳಿಗೆ ಏನು ವ್ಯವಸ್ಥೆಗಳು ಬೇಕು, ಹಾಸಿಗೆ, ಹೊದಿಕೆಗಳು, ಆ ಥರದ್ದೆಲ್ಲವನ್ನ ನಾವಿಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಹೆಣ್ಮಕ್ಳ ಸಂಖ್ಯೆ ಕಮ್ಮಿ ಇದೆ. ನಮಗೆ ಈ ಇದಕ್ಕೆ ಒಂದು 30-40 ಜನ ಹೆಣ್ಮಕ್ಳಾದ್ರೂ ನಾವು ಮೇಂಟೈನ್ ಮಾಡ್ತೀವಿ. ಅಷ್ಟೆಲ್ಲ ವ್ಯವಸ್ಥೆ ಇಟ್ಕೊಂಡಿದೀವಿ. ಈಗ ಸದ್ಯಕ್ಕೊಂದು 15 ಜನ ಹೆಣ್ಮಕ್ಳಿದ್ದಾರೆ.
ಸೊ ಅವ್ರ ಸೇಫ್ಟಿ ಇಂಪಾರ್ಟೆಂಟು.
ಸೇಫ್ಟಿ ಹೌದು ಸರ್. ಹಿಂದಿಗೆ ಅವ್ರಿಗೆ ಸಪ್ರೇಟಾಗಿ ಬಿಸಿನೀರಿನ ವ್ಯವಸ್ಥೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ, ಟಾಯ್ಲೆಟ್, ಬಾತ್ರೂಮ್ಸ್ ಎಲ್ಲ ಒಂದು ಪ್ಯಾಕೇಜ್ ನಮ್ಮ ಎಲ್ಲ ಕೊಟ್ಟಿದ್ದೀವಿ.
ಸೊ ಅವ್ರಿಗೆ ಲಾಕರ್ ಸಹ ಕೊಟ್ಟಿದ್ದೀರಿ ಸರ್?
ಮತ್ತು ನೋಡ್ಕೊಳ್ಳೋದಕ್ಕೆ ಡೇ ಆ್ಯಂಡ್ ನೈಟ್ ನಮ್ಮ ಮಹಿಳಾ ಸಿಬ್ಬಂದಿಗಳಿರ್ತಾರೆ, ಜೊತೆಲೇ ಇರ್ತಾರೆ ಸರ್, ಜೊತೆಲೇ ಇರ್ತಾರೆ.
ಜೊತೆಲೇ ಇರ್ತಾರೆ. ಓಕೆ.
ಮತ್ತಿನ್ನು ಜೆಂಟ್ಸ್ ಇವರು ಡೇ ಆ್ಯಂಡ್ ನೈಟ್ ವರ್ಕರ್ಸು ಕೂಡ ಇರ್ತಾರೆ. ನಾವು ಇಲ್ಲೇ ಅಕ್ಕಪಕ್ಕದಲ್ಲಿರೋದ್ರಿಂದ ನಮ್ದೊಂದು ದೊಡ್ಡ ಫ್ಯಾಮಿಲಿ,
ಸೊ ಓಕೆ, ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ತೊಂದರೆ ಆಗಲ್ಲ ಸರ್.
ಅವರ ಪೇರೆಂಟ್ಸು ಧೈರ್ಯವಾಗಿ ತಮ್ಮ ಮಕ್ಕಳನ್ನ ಇಲ್ಲಿ ಬಿಡ್ಬೋದು.
ಖಂಡಿತ 100% 100%. ಮತ್ತು
ಓಕೆ, ಇಷ್ಟೆಲ್ಲ ಸೇಫ್ಟಿಗಳಿದ್ದಾಗ 100% ಮಕ್ಕಳು ಮನೆಗಿಂತ ಹೆಚ್ಚಾಗಿ ಇಲ್ಲಿ ಇರ್ತಾರೆ.
ಖಂಡಿತ ಸರ್, ಖಂಡಿತ ಖಂಡಿತ. ಮತ್ತೆ ಆರೋಗ್ಯದ ವ್ಯವಸ್ಥೆಗೆ ಈಗಾಗಲೇ ನಾನು ಪ್ರಸ್ತಾಪ ಮಾಡಿರೋ ಹಾಗೆ ನಮ್ಮ ಡಾಕ್ಟರ್ JP ಕೃಷ್ಣೇಗೌಡರು ಮಕ್ಕಳ ಡಾಕ್ಟ್ರು, ಈ ಊರಿನ ಪ್ರತಿಷ್ಠಿತವಾದಂಥ ವೈದ್ಯರು. ಹಾಗಾಗಿ 24 ಗಂಟೆ ಮಕ್ಕಳಿಗೆ ಅವೈಲಬಲ್ ಇರ್ತಾರೆ.
ಓಕೆ ಓಕೆ, ಸೊ ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ.
ಮತ್ತೆ ಖಂಡಿತ 100% 100% ಇಲ್ಲ, ನಾವಿಲ್ಲೇ ಕಳಿಸ್ತೀವಿ.
ಒಂದು ಫೋನ್ ಮಾಡಿದ್ರೆ ಬಂದು ಮಕ್ಕಳನ್ನ ಇಲ್ಲೇ ನೋಡ್ತಾರೆ. ಒಂದು 5 ನಿಮಿಷದ ಆಂಬುಲೆನ್ಸ್.
ದಾರಿ ನಮ್ಮದೇ ವೆಹಿಕಲ್ ಇದೆ. ಪ್ರತಿ ದಿವಸ ನಾವು ಮಕ್ಕಳನ್ನ ಅಲ್ಲಿ ಕಳಿಸ್ತೀವಿ. ಮತ್ತೆ ಫೋನಲ್ಲಿ ಅಡ್ವೈಸ್ ತಗೊಳ್ತೀವಿ. ಮತ್ತೆ ನಮ್ಮಲ್ಲಿ ಫಸ್ಟ್ ಏಡ್ ವ್ಯವಸ್ಥೆ ಕೂಡ ಇದೆ. ಎಲ್ಲವನ್ನ ನಮ್ಮ ಅಧ್ಯಕ್ಷರು ಉಚಿತವಾಗಿ ದಾನಿಗಳ ನೆರವಿನಿಂದ ಕೊಡ್ತಾ ಇದ್ದಾರೆ ಸರ್. ನಮಗೆ, ಮಕ್ಕಳಿಗೆ, ನಮ್ಮ ಫ್ಯಾಮಿಲಿ ಅವರಿಗೆ, ಜೊತೆ ದಾನಿಗಳಿಗೆ.
ಓಕೆ, ಇದು ಒಳ್ಳೆ ಒಂದು ಸಮಾಜ ಸೇವೆ ಅಂತ ಹೇಳ್ಬೋದು.
ಖಂಡಿತ ಸಮಾಜ ಸೇವೆ ಅನ್ನೋಕ್ಕಿಂತ ದೇವರ ಸೇವೆ ಸರ್, ದೇವರ ಸೇವೆ. ಬನ್ನಿ, ಈ ಪಕ್ಕದಲ್ಲಿ ನಮ್ಮ ಸ್ಪೋರ್ಟ್ಸ್ ರೂಮ್ ಇದೆ. ನಮ್ದೊಟ್ಟು ನಮ್ಮ ಪ್ರಿಮಿಸಸ್ 2 ಎಕರೆ 12 ಗುಂಟೆ ಇದೆ ಸರ್. ಸುತ್ತ ಕಾಂಪೌಂಡ್ ಇದೆ. ಆ ಮೂಲ 1 ಎಕರೆನ ಟಿ ತಿಮ್ಮೇಗೌಡರು ಕೊಟ್ರೆ ಬಹುಶಃ ಇವತ್ತು ಚಿಕ್ಕಮಗಳೂರಿಗೆ ಬಂದಾಗ ಬಹಳ ಸಂತೋಷದಿಂದ ಬಂದು ಹೋಗ್ತಾರೆ. ಕೃಷ್ಣೇಗೌಡರ ಸೇವೆ ಅನನ್ಯ, ಈ ಮಕ್ಕಳಿಗೆ ನೀವು ಬೆಳಕು ಕೊಡ್ತಾ ಇರಿ, ನಾನು ಮಾಡಿದ ಒಂದು ಸಣ್ಣ ಕೆಲಸ ಇಷ್ಟೊಂದು ಬೃಹದಾಕಾರವಾಗಿ ಬೆಳೆದಿದೆ ಅಂತ. ಅವ್ರ ನಂತರದಲ್ಲಿ ಇಲ್ಲಿ KS Manjunath ಅಂತೇಳಿ DC ಆಗಿದ್ದವರು 1 ಎಕರೆ 12 ಗುಂಟೆನ ಕೊಟ್ಟರು.
ಸರ್ಕಾರಿ ಜಮೀನನ್ನು ಕೊಟ್ಟರು.
ಸರ್ಕಾರದ ಜಾಗ ಸರ್. ಇನ್ನು ಉಳಿದ ಮೂಲಭೂತ ಸೌಲಭ್ಯ ಎಲ್ಲ ದಾನಿಗಳಿಂದನೇ ಆಗಿರುವಂಥದ್ದು.
ಹಾಂ ಹಾಂ,
ಸೊ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಇಲಾಖೆ ಕೂಡ ಏನಾರು ಒಂದು 40-50% ಇಂಥ ಶಾಲೆಗಳಿಗೆ ಆರ್ಥಿಕವಾಗಿ ಸಹಾಯ ಮಾಡಿದ್ರೆ ಇನ್ನೂ ಇಂಥ ಶಾಲೆಗಳು ಬೆಳೀತವೆ ಅಂತ ಹೇಳಿ. ಇದು ನಮ್ಮ ಕ್ರೀಡಾ ಕೊಠಡಿ.
ಓಕೆ
ಇವತ್ತೇನು ನಾವು ಅಂತಾರಾಷ್ಟ್ರೀಯ ಮಕ್ಕಳನ್ನ ಕಾಣ್ತೀವಿ ಸರ್, 8-10 ಜನ ಇಂಟರ್ನ್ಯಾಷನಲ್ ಅಥ್ಲೀಟ್ಗಳನ್ನ ನಮ್ಮ ಗೋಪಾಲ್ ಅಂತೇಳಿ ಹಿಂದೆ PE teacher ಇದ್ರು. ಅವರು ಗರಡಿನಲ್ಲಿ ಬೆಳೆದಂಥ ಮಕ್ಕಳು ಇವತ್ತು ಉನ್ನತವಾದ ಸ್ಥಾನಕ್ಕೆ ಹೋಗಿ ಅವರು ಬೆಳೆಸಿದಂಥವ್ರು, ಅವರಿಗೆಲ್ಲ ಎಕ್ಸ್ಪೈರ್ ಆದರು.
ಹಾಂ,
ಬನ್ನಿ ಅವರು. ಇವರು ನಮ್ಮ PE teacher, Chikkaballapur ಮೂಲತಃ, ಪದ್ಮಾವತಿ ಅಂತ ಹೇಳಿ.
ನನ್ನ ಹೆಸರು ಪದ್ಮಾವತಿ ಅಂತ ಹೇಳಿ. ಈ ಶಾಲೆಯಲ್ಲಿ ಒಂದು ವರ್ಷದಿಂದ ಕೆಲಸ ಮಾಡ್ತಿದ್ದೇನೆ. ಇದಕ್ಕಿಂತ ಮುಂಚೆ ನಾನು Matru Educational Trust for the Blind ಯಲಹಂಕದಲ್ಲಿ work ಮಾಡ್ತಿದ್ದೆ. ಅಲ್ಲಿ ಸ್ಕೂಲ್ ಮುಚ್ಚಿದ ಕಾರಣ ಇಲ್ಲಿಗೆ ವರ್ಗಾವಣೆ ಆಗಿ ಒಂದು ವರ್ಷ ಆಯಿತು. ಸೊ ಇನ್ನು ಮಕ್ಕಳ ಬಗ್ಗೆ, ಸ್ಪೋರ್ಟ್ಸ್ ಬಗ್ಗೆ ಹೇಳೋದಾದ್ರೆ ಮಕ್ಕಳು ಕ್ರಿಕೆಟ್ ಆಡ್ತಾರೆ, ಚೆಸ್ ಆಡ್ತಾರೆ, ಅದೇ ರೀತಿ domino, snake and ladder, ludo, ಅದೇ ರೀತಿ ಎಲ್ಲ ಗೇಮ್ಸ್ ಅನ್ನ ಆಡ್ತಾರೆ. ಡಂಬಲ್ಸು, ಲೆಸಿಮ್ಸು, ಹೂಪ್ಸು ಮತ್ತೆ ಮಾರ್ಚ್ ಫಸ್ಟ್ ಎಲ್ಲ ಮಾಡಿಸ್ತೀವಿ ಈ ಮಕ್ಕಳಿಗೂ ಕೂಡ. ಇನ್ನು ಎಕ್ಸಾಂಪಲ್ ಹೇಳೋದಾದ್ರೆ ಮಕ್ಕಳಿಗೆ ಕ್ರಿಕೆಟ್ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಅವರು ಎಲ್ಲ ನಾರ್ಮಲ್ ಮಕ್ಕಳು ಬೌಲಿಂಗ್ ಮೇಲ್ಗಡೆಯಿಂದ ಮಾಡಿದ್ರೆ ಈ ಮಕ್ಕಳು ಅಂಡರ್ ಆರ್ಮ್ ಮಾಡ್ತಾರೆ, ಕೆಳಗಡೆಯಿಂದ ಮಾಡ್ತಾರೆ.
ಕೆಳಗಡೆ ಅಂದರೆ ಅಂಡರ್ ಮಾಡೋ ಉದ್ದೇಶ ಏನಂದ್ರೆ,
ಅವರಿಗೆ ಸೌಂಡ್ ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಬಾಲ್ ಕೂಡ ಚೇಂಜಸ್ ಇರುತ್ತೆ ಅವರಿಗೆ.
ಓಕೆ ಓಕೆ, ಅಂದರೆ ಈ ನೀವು ಏನು ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಈ ಸೇಮ್ ಇದೇ ಥರ ಬಾಲ್ ಇರುತ್ತೆ, ಇದು ಮೇಡ್ ಬೈ ಪ್ಲಾಸ್ಟಿಕ್, ಇದು ಪ್ಲಾಸ್ಟಿಕ್ ಒಳಗಡೆ ಗೆಜ್ಜೆ ಇರುತ್ತೆ, ಬೌಲಿಂಗ್ ಮಾಡಿದಾಗ ಗೊತ್ತಾಗುತ್ತೆ.
ಇದೇ ತರ ಬಾಲ್ ಇರುತ್ತೆ ಸರ್, ಪ್ಲಾಸ್ಟಿಕ್ ಇರುತ್ತೆ, ಗೆಜ್ಜೆ ಇರುತ್ತೆ, ಗೆಜ್ಜೆ ಇರುತ್ತೆ, ಗೊತ್ತಾಗುತ್ತೆ ಸೌಂಡ್ ಬರ್ಲಿ ಅಂತ ಹೇಳಿ.
ಓಕೆ ಓಕೆ
ಇನ್ನು ಮತ್ತೆ chess sir, Chess
okay okay. ಅಲ್ಲ, ಈ ಬೌಲಿಂಗ್ ಮಾಡಿದಾಗ ಮಕ್ಕಳು ಆಡ್ತಾರೆ. ಸೊ ಬ್ಯಾಟ್ ಸ್ಪೆಷಲ್ ಆಗಿರುತ್ತೆ, ಮಾಮೂಲಿ ಬ್ಯಾಟ್ ಇರುತ್ತಾ?
ball bat special ಇರುತ್ತೆ ಸರ್, ನಾರ್ಮಲ್ ಬ್ಯಾಟ್ ಇರೋದಿಲ್ಲ, ಅವ್ರದ್ದೇ ಬ್ಯಾಟು ಸಪ್ರೇಟ್ ಇರುತ್ತೆ.
ಹೌದು, ಅದು ನೋಡ್ಬೋದು.
ಇದು SS bat ಅಂತ ಹೇಳ್ಬಿಟ್ಟು.
ಅದು ಪ್ಲಾಸ್ಟಿಕ್ ಬ್ಯಾಟೇ ಇರುತ್ತೆ,
ಅಲ್ಲ ಪ್ಲಾಸ್ಟಿಕ್ ಅಲ್ಲ ಸರ್, ವುಡ್ ಇದು.
ವುಡ್.
ವುಡ್ ಸ್ಪೆಷಲ್ ಅಂತ ಅಂದ್ರೆ ಆ ನಾರ್ಮಲ್ ಬಾಲ್ ಆದ್ರೆ ಅದು ಬೇಗ ಏನು ಪ್ರಾಬ್ಲಮ್ ಆಗಲ್ಲ.
ಸೊ ಅದ್ರ ಏನು ಸ್ಪೆಷಲ್ ಏನಿದೆ?
ಬಟ್ ಈ ತರ ಬಾಲ್ ಆದ್ರೆ ಬೇಗ ಕಟ್ ಆಗ್ಬಿಡುತ್ತೆ ನಾರ್ಮಲ್ ಬ್ಯಾಟ್ ಆದ್ರೆ.
ಓಕೆ ಓಕೆ,
ಈ ಬಾಲ್ ಇರೋದ್ರಿಂದ ಇದು ಬೇಗ ಕಟ್ ಆಗೋದಿಲ್ಲ ಈ ಬಾಲ್ ಬ್ಯಾಟ್.
ಇದು ವುಡ್ ವೇಟ್ ಏನಿರಲ್ಲ ಅಷ್ಟು.
ವುಡ್ ಅಷ್ಟು ವೇಟ್ ಏನಿರಲ್ಲ ಸರ್, ಬಟ್ ವುಡ್ ಇಂದ ಮಾಡಿರೋದು ಇದು ಸ್ವಲ್ಪ ತಿಕ್ಕಿರತ್ತೆ ಸರ್, ದಪ್ಪ ಇರತ್ತೆ
ಸೊ ಓಕೆ ಓಕೆ, ಹಾಂ ಹಾಂ, ಅದು ಈ ನಾರ್ಮಲ್ ಬ್ಯಾಟ್ಗಿಂತ ತುಂಬ ಸ್ಪೆಷಲ್ ಆಗಿರುತ್ತೆ.
ಒಂಚೂರು, ಸ್ಪೆಷಲ್ ಆಗಿರುತ್ತೆ, ತಿಕ್ಕಿರತ್ತೆ
ಓಕೆ ಓಕೆ, ಹಾಂ ಹಾಂ. ಸೊ ಅದ್ರಲ್ಲಿ ನೀವು 4 6 ಎಲ್ಲ ಹೇಗೆ ಮೆನ್ಷನ್ ಮಾಡ್ತೀರಾ? ಬಾಲ್ ಉಡ್ಕೊಂಡು ಹೊಡಿಬೇಕಾದ್ರೆ ಸೊ ಅದು ಉಡ್ಕೊಂಡೇ ಹೋಗುತ್ತೆ.
ಸೊ. ಉರುಳ್ಕೊಂಡು ಹೋಗೋದ್ರೆ 4 ಅಂತ ಹೇಳ್ತೀವಿ. ಸೊ ಇವರು ಬಾಲ್ ಹೊಡಿಬೇಕಾದ್ರೆ 6ಗೆ ಬೌಂಡ್ರಿ ಇಟ್ಟಿರ್ತೀವಲ್ಲ ಸರ್, ಬೌಂಡ್ರಿಯಲ್ಲಿ ಮೇಲ್ ಹೋಗುತ್ತೆ ಸರ್.
ಹಾಂ, ಹ್ಞೂ, ಸೊ ಹೋಗುತ್ತೆ.
ಆ ಮೇಲ್ ನಾರ್ಮಲ್, ಈಗ ನಾರ್ಮಲ್ ಕ್ರಿಕೆಟ್ ಅಲ್ಲಿ 6 ಹೇಗೆ ಮೇಲ್ ಹೋಗುತ್ತೋ ಇದು ಕೂಡ ಅದೇ ತರ ಮೇಲ್ ಹೋಗುತ್ತೆ.
ಓಕೆ ಓಕೆ. ಸೊ ಅದ್ರ ಈ ಚೆಸ್ ಎಲ್ಲ ಹೇಗೆ ಆಡ್ತಾರೆ?
Chess sir, chess rules ಎಲ್ಲ ಸೇಮ್. ನಾರ್ಮಲ್ ಮಕ್ಳಿಗೆ ಯಾವ ತರ ರೂಲ್ಸ್ ಇರುತ್ತೋ ಅದೇ ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಬಟ್ ಬೋರ್ಡ್ ಮತ್ತೆ ಪಾನ್ಸ್ ಸ್ವಲ್ಪ ವಿಭಿನ್ನವಾಗಿರುತ್ತೆ ಸರ್. ಈಗ ಬ್ಲಾಕ್ ಪಾನ್ಸ್ ಅಂತ ಬಂದಾಗ ಅದ್ರ ಮೇಲೆ ಡಾಟ್ಸ್ ಇರುತ್ತೆ ಸರ್, ನೀವು ಗಮನಿಸಬಹುದು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಡಾಟ್ಸ್, ಇದು ಡಾಟ್ಸ್ ಇರೋದೆಲ್ಲ ಬ್ಲಾಕ್ ಪಾನ್ಸ್ ಅಂತ ಕಂಡುಹಿಡಿತಾರೆ.
ಹ್ಞೂ ಹ್ಞೂ.
ಸೊ ಇಲ್ಲಿ ಡಾಟ್ ಇಲ್ಲ ಅಂತಂದ್ರೆ ವೈಟ್ ಪಾನ್ಸ್ ಅಂತ ಕಂಡುಹಿಡಿತಾರೆ.
ಸೊ ಈ ಡಾಟಿಂದ ಅವ್ರಿಗೆ ಗೊತ್ತಾಗೋದು, ಬಟ್ ಇದೇ ಸಿಂಬಲ್ಲು ಅಂತ ಹೇಗೆ ಗೊತ್ತಾಗುತ್ತೆ ಸರ್?
ಎಸ್ ಸರ್, ಅದೇ ಸಿಂಬಲ್ ಅಂತ ಅಂದ್ರೆ ಒಂದ್ಸರಿ ನಾವು ಮಕ್ಕಳಿಗೆ ಪರಿಚಯ ಮಾಡಿಸ್ತೀವಿ. ಈಗ ಪಾನ್ ಅನ್ನ ಪರಿಚಯ ಮಾಡಿಸ್ತೀವಿ.
ಹಾಂ ಹಾಂ
ಇದು ಈ ಪಾನ್ ಬರೀ ಪಾನ್ಸ್ ಅಂತ ಹೇಳ್ತೀವಿ. ಸೊ ಅದನ್ನ ಮುಟ್ಟಿ ಅವರು ತಿಳ್ಕೊಂಡಿರ್ತಾರೆ, ಅದೇ ರೀತಿ ಇದ್ ಮಾಡ್ತಾರೆ. ಈಗ ರುಕ್ ಅಂತ ಹೇಳ್ತೀವಿ, ರುಕ್ ಅದನ್ನ ಒಂದ್ಸರಿ ಸ್ಪರ್ಶ ಮಾಡಿ ನೋಡಿರ್ತಾರೆ.
ಹಾಂ, ಓಕೆ. ಇಲ್ಲಿ ಆ ಹೋಲಿಗೆ ಸಕ್ಸಕ್ಕೋಸ್ಕರ ಈ ಥರ ಕೊಟ್ಟಿರ್ತೀರಾ?
ಇದನ್ನ ಅನ್ಕೊಟ್ಟಿರ್ತೀವಿ ಸರ್.
ಈಗ ನಾರ್ಮಲ್ ಚೆಸ್ ಅಲ್ಲಿ ಆದ್ರೆ ನಾವು ಜಸ್ಟ್ ಒಂದ್ಸರಿ ಪಾನ್ ಅನ್ನ ಟಚ್ ಮಾಡಿದ್ರೆ ಅದೇ ಪಾನ್ ಅನ್ನು ಮೂವ್ ಮಾಡ್ಬೇಕು. ಬಟ್ ಇವರಿಗೆ ಇದು ಟಚ್ ಇರುತ್ತೆ, ಯಾವ್ದಾದ್ರು ಟಚ್ ಮಾಡ್ಬೋದು. ಬಟ್ ಒಂದ್ಸರಿ ಪಾನ್ ಅನ್ನ ಮೇಲ್ ತೆಗೆದ್ಮೇಲೆ ಅದೇ ಪಾನ್ ಅನ್ನ ಮೂವ್ ಮಾಡ್ಬೇಕು.
ಎತ್ತಿ ಮೂವ್ ಮಾಡಬೇಕು.
ಎಸ್,
ಸೊ ಆ ಒಂದು ಅಲ್ಲಿ ಟಚ್ ಮಾಡಿದ್ರೆ ಮೂವ್ ಮಾಡಬೇಕು ಮಾಮೂಲಿ ಆಡೋರು.
ಮಾಮೂಲಿ ಇದ್ರಲ್ಲಿ. ಎಸ್,
ಸೊ ಇವರಿಗೆ ಟಚ್ ಮಾಡೇ ಮೂವ್ ಮಾಡಬೇಕು.
ಟಚ್ ಮಾಡಿದ್ರೆ ಏನು ಪ್ರಾಬ್ಲಮ್ ಅಲ್ಲ, ಇಲ್ಲಿ ಎಲ್ಲಾ ಪಾನ್ಸ್ ಅನ್ನು ಟಚ್ ಮಾಡ್ಬೋದು ಅವರು.
ಓಕೆ,
ಆದ್ರೆ ಒಂದು ಪಾನ್ ಒಂದ್ಸರಿ ಪಾನ್ ಅನ್ನ ಯಾವ್ದಾದ್ರು ಒಂದನ್ನ ಮೇಲ್ ತಗೊಂಡ್ರೆ ಅದೇ ಪಾನ್ ಅನ್ನು ಮೂವ್ ಮಾಡ್ಬೇಕಾಗತ್ತೆ.
ಇಲ್ಲಿ ರೂಲ್ಸ್ ಈಗ ಹಾಗಿರುತ್ತೆ.
ಎಸ್ ಸರ್, ಹೌದು.
ಓಕೆ ಓಕೆ ಓಕೆ. ಸೊ ಅಂದ್ರೆ ನೀವು ಇದರಲ್ಲಿ ನೀವೇನು ಬ್ಲೈಂಡ್ ಅಲ್ಲ, ಆದ್ರೂ ಅವರಿಗೆ ಇದರಲ್ಲಿ ನೀವು ಟ್ರೈನ್ ಆಗ್ಬಿಟ್ಟು ಟ್ರೈನ್ ಮಾಡ್ತಾ ಇದ್ದೀರಾ.
ಅಲ್ಲ ಸರ್, ಟ್ರೈನ್ ಮಾಡ್ತಿದೀವಿ ಸರ್.
ಸೊ ನೀವು ಹೇಗೆ ನೀವು ಅವ್ರನ್ನ ಈ ಒಂದು ಅಂದ್ರೆ ಅಂಧರ ಮಕ್ಕಳಿಗೆ ಹೇಳ್ಕೊಡೋ ಒಂದು ಆಸಕ್ತಿ ಹೇಗೆ ಬಂತು ಮೇಡಮ್ ನಿಮಗೆ?
ಸರ್, ನಾನು ಫಸ್ಟ್ ಬಂದು ಸ್ಕೂಲ್ ಬ್ಲೈಂಡ್ ಸ್ಕೂಲಿಗೆ ಜಾಯಿನ್ ಆದಾಗ ನನಗೆ ಒಂದ್ ವರ್ಷ ತುಂಬಾ ಕಷ್ಟ ಆಯ್ತು. ಅಂದ್ರೆ ಮಕ್ಕಳಿಗೆ ಎಲ್ಲ ಪ್ರತಿಯೊಂದನ್ನು ಹೇಳ್ಕೊಡ್ಬೇಕಾದ್ರೆ ಅವ್ರಿಗೆ ಸ್ಪರ್ಶ ಮಾಡಿ ಹೇಳ್ಕೊಡ್ಬೇಕು, ಮತ್ತೆ ಹೇಳಿದ್ದನ್ನೇ ಮತ್ತೊಂದ್ ಮತ್ತೊಂದ್ ಸತಿ ಹೇಳ್ಕೊಡ್ಬೇಕು ಅಂತ ತುಂಬಾ ಕಷ್ಟ ಆಯ್ತು.
ಹಾಂ,
ಬಟ್ ವಿತ್ ಇನ್ ಒಂದ್ ವರ್ಷದಲ್ಲಿ ಎಲ್ಲ ಅಂದ್ರೆ ನಾವು ನಾರ್ಮಲ್ ಮಕ್ಕಳಿಗಿಂತ ತುಂಬಾ ಶಾರ್ಪ್ ಇರ್ತಾರೆ ಅಂತ ಆಮೇಲೆ ಗೊತ್ತಾಯ್ತು ಈ ಮಕ್ಕಳು.
ನಾವು ಕೂಡ PT ಮಾಡಿಸೋದು ಭಯ ಇರ್ತಿತ್ತು, ಬಟ್ ನೀವು ಕೂಡ ಆ ಥರ ಜೋರು ಮಾಡಿ ಮಕ್ಳಿಗೆ ಹೇಳಕ್ಕಾಗಲ್ಲ, ತುಂಬ ಸಾಫ್ಟಾಗಿ ಹೇಳಬೇಕು.
ಇಲ್ಲ ಇಲ್ಲ ಸರ್, ಆ ರೀತಿ ಆಗಲ್ಲ, ಸಾಫ್ಟ್ ಆಗಿ ಹೇಳ್ಬೇಕಾಗತ್ತೆ.
ತಾಯಿಗಿಂತ ಎಕ್ಸ್ಟ್ರಾ ಪೇಷನ್ಸ್ ಇರಬೇಕಾಗತ್ತೆ.
ಹೌದು ಹೌದು ಸರ್.
ಖಂಡಿತ ಖಂಡಿತ
ಹಾಗಂತ ಹೇಳಿದ್ರೆ ಕೆಲವೊಂದ್ಸತಿ ನಾವು ಜೋರ್ ಮಾಡ್ತೀವಿ ಸರ್, ಇಲ್ಲ ಅಂತ ಹೇಳ. ಕೆಲವು ಮಕ್ಳು ಕೇಳದೆ ಇದ್ದಾಗ ಜೋರ್ ಮಾಡಿ ಮಾಡ್ತೀವಿ, ಬಟ್ ಸ್ವಲ್ಪ ಆದಷ್ಟು ಪೇಶನ್ಸ್ ಇರ್ಬೇಕಷ್ಟೆ.
ಪೇಷನ್ಸ್.
ಎಸ್
ಇದು ಬಾಲಲ್ಲಿ ಅಥವಾ ವಾಲಿಬಾಲು, ಫುಟ್ಬಾಲು ಇವೆಲ್ಲ ಆಡ್ತಾರೆ.
ಸರ್, ಫುಟ್ಬಾಲ್ ಆಡ್ತಾರೆ, ಫುಟ್ಬಾಲ್ಗೆ ಗೆಜ್ಜೆ ಇರತ್ತೆ.
ಓಕೆ,
ಸೊ ಅದು ಕಾಮನ್ ಆಗಿ ಗೊತ್ತಾಗತ್ತೆ ನಾರ್ಮಲ್ ಕೆಳಗಡೆ ಉರುಳೋದ್ರಿಂದ. ವಾಲಿಬಾಲ್ಗೆ ನಾರ್ಮಲ್ ಈ ಮಕ್ಳಿಗೆ ಅಂತ ವಾಲಿಬಾಲ್ ಸಪರೇಟ್ ಆಗಿ ಮಾಡಿಲ್ಲ, ಆದ್ರೆ ವಾಲಿಬಾಲ್ ಆಡ್ತಾರೆ ಸರ್ ಈ ಮಕ್ಳು.
ಗೊತ್ತಾಗಲ್ಲ, ಮಾಡಿಲ್ಲ ಅದು. ಬಾಲ್ ಬರೋದು ಗೊತ್ತಾಗುತ್ತೆ ಅವರಿಗೆ.
ಹೇಗೆ ಅಂತ ಅದು ಹೇಗೆ ಅಂತಂದ್ರೆ ಇರುತ್ತೆ, ಶಬ್ದ ಬರ್ತಿದ್ಯಲ್ಲ ಅಲ್ಲ ಸರ್, ಸೇಮ್ ಅದ್ರ ಒಳಗಡೆ ಗೆಜ್ಜೆ ಇರುತ್ತೆ ಗೆಜ್ಜೆ ಇರುತ್ತೆ, ಗೊತ್ತಾಗತ್ತೆ.
ಸೇಮ್ ಕ್ರಿಕೆಟ್ ಬಾಲ್ ತರನು ಇದ್ರೊಳಗಡೆ ಗೆಜ್ಜೆ ಇರುತ್ತೆ. ಸೊ ಎಲ್ಲೆಲ್ಲಿ ಹೋಗ್ತೀವಿ ಗೊತ್ತಾಗುತ್ತೆ.
ಅದು ಗೆಜ್ಜೆ ಸೌಂಡ್ ಅಲ್ಲಿ ಮಕ್ಳು ಕಂಡುಹಿಡಿತಾರೆ.
ಓಕೆ ಓಕೆ, ಹಾಂ ಹಾಂ,
ಇನ್ನು ವಾಲಿಬಾಲ್ ಅಂತ ಅಂದ್ರೆ ವಾಲಿಬಾಲ್ ನಾರ್ಮಲ್ ವಾಲಿಬಾಲ್ ಅನ್ನೇ ಆಡಿಸ್ತೀವಿ, ಬಟ್ ಇವ್ರಿಗೆ ರೂಲ್ಸ್ ಸ್ವಲ್ಪ ಚೇಂಜಸ್ ಇರುತ್ತೆ. ನಾರ್ಮಲ್ ಮಕ್ಕಳಾದ್ರೆ ಮೇಲ್ಗಡೆ ನೆಟ್ ಮೇಲೆ ಆಡ್ತಾರೆ, ಇವ್ರು ನೆಟ್ ಕೆಳಗಡೆ ಆಡ್ತಾರೆ ಸರ್. ಆ ಕೆಳಗಡೆ ಬರ್ತಕ್ಕಂಥ ಸೌಂಡ್ ಕೆಳಗಡೆ ಬರುತ್ತಲ್ಲ ಉರುಳ್ಕೊಂಡು, ಆ ಸೌಂಡ್ ಅನ್ನ ಗ್ರಾಸ್ ಮಾಡಿ ಮಕ್ಕಳು ಕ್ಯಾಚ್ ಮಾಡ್ತಾರೆ.
ಕೆಳಗಡೆ ಆಡ್ತಾರೆ, ಬಾಲ್ ಕ್ಯಾಚ್ ಮಾಡ್ತಾರೆ. ಅಂದ್ರೆ ಥ್ರೋ ಬಾಲ್ ಥರ ಆಡ್ತಾರೆ.
ಥ್ರೋಬಾಲ್ ತರ ಅಂದ್ರೆ ಥ್ರೋಬಾಲ್ ಅಲ್ಲ ಸರ್, ಥ್ರೋಬಾಲ್ ಕೂಡ ಮೇಲ್ಗಡೆ ಆಡ್ತಕ್ಕಂಥದ್ದೇ, ಬಟ್ ಈ ಬಾಲ್ ನ ಕೆಳಗಡೆ ಪಾಸ್ ಮಾಡ್ತಾರೆ.
ಹಾಂ ಹಾಂ, ಕೆಳಗಡೆ ಪಾಸ್ ಮಾಡ್ತಾರೆ.
ಎಸ್, ಬಟ್ ಫುಲ್ ಗ್ರೌಂಡ್ ಅಲ್ಲೇ ಇರುತ್ತೆ ಬಾಲ್, ವಾಲಿಬಾಲ್ full out.
ಓಕೆ, ಅಂದರೆ boundary ಆಚೆ ಹೋದ್ರೆ out ಅಂತ ಹೇಳಿ, ಬಟ್ ಬಾಲ್ ಬರೋದ್ರ ಟ್ರೇಸ್ ಮಾಡಿ ಅವ್ರು ಕ್ಯಾಚ್ ಮಾಡಬೇಕು.
Yes sir, ಹೌದು, ಟ್ರೇಸ್ ಮಾಡಿ ಕ್ಯಾಚ್ ಮಾಡ್ಬೇಕು.
ಎಷ್ಟು ಜನ ಇರ್ತಾರೆ ಒಂದು ಟೀಮಲ್ಲಿ? ಎಷ್ಟು ಜನ ಇರ್ತಾರೆ?
ಸೇಮ್ 6 ಮೆಂಬರ್ಸ್ ಇರ್ತಾರೆ ಸರ್.
ಅಲ್ಲಷ್ಟೇ ಇರ್ತಾರೆ.
ಹೌದು, ಟೋಟಲಿ ಬ್ಲೈಂಡ್ ಇಬ್ಬರನ್ನ ಹಾಕೊಳ್ತಾರೆ, ಇನ್ನು ಉಳಿದವರು ಪಾರ್ಷಲಿ ಬ್ಲೈಂಡ್ ಮಕ್ಳು ಇರ್ತಾರೆ.
ಓಕೆ ಓಕೆ. ಅಂದರೆ ಅವ್ರಿಗೆ ನೆಟ್ ಅವಶ್ಯಕತೆ ಇರಲ್ಲ.
ನೆಟ್ ಬೇಕು ಸರ್, ಯಾಕೆ ಅಂತಂದ್ರೆ ಕೆಳಗಡೆನೆ ಹೋಗ್ಬೇಕು. ಮೇಲ್ಗಡೆ ಕೆಲವೊಂದು ಪಾರ್ಷಲಿ ಮಕ್ಳಿದ್ದಾಗ ಮೇಲ್ಗಡೆ ಹೊಡೆದ್ಬಿಟ್ರೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ನೆಟ್ ಹಾಕಿರ್ತಾರೆ, ಬಟ್ ಕೆಳಗಡೆನೆ ಆಡ್ಬೇಕು
ಓ ಓಕೆ. ಇವತ್ತು ಮಕ್ಕಳಿಗೆ ಯಾವ್ಯಾವ ಆಟ ಹೇಳ್ಕೊಡ್ತಿದ್ರಿ ಮೇಡಮ್?
ಸರ್. ಇವತ್ತು ಚೆಸ್ ಮಾಡಿದೆ, ಮತ್ತೆ domino, funny games, domino, ludo, snake and ladder ಹೇಳ್ಕೊಟ್ಟೆ.
ludo ಎಲ್ಲ. Okay okay okay
ಮತ್ತೆ ಕೆಲವೊಂದು ಎಕ್ಸರ್ಸೈಸ್ ಮಾಡಿಸ್ದೆ, ಸ್ಕಿಪ್ಪಿಂಗು.
ಓಕೆ. ಸ್ನೇಕ್ ಆದರೆ ಹೇಗೆ ಆಡ್ತೀರಾ ಮೇಡಮ್ ಇದು?
ಸರ್, ಇದು ನಾರ್ಮಲ್ ಮಕ್ಕಳಿಗೆ ಸ್ನೇಕ್ ಅಂಡ್ ಲ್ಯಾಡರ್ ಯಾವ ತರ ಇರುತ್ತೋ ಸೇಮ್ ಅದೇ ತರ ಇರುತ್ತೆ, ಬಟ್ ಬೋರ್ಡ್ ಮಾತ್ರ ಚೇಂಜಸ್ ಇರುತ್ತೆ. ಅಂದ್ರೆ ಬ್ರೈಲ್ ಇದ್ರಲ್ಲಿ ಅಂದ್ರೆ ಅವ್ರಿಗೆ ಮುಟ್ಟಿ ಸ್ಪರ್ಶ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಆ ರೀತಿ ಇರುತ್ತೆ. ನಾರ್ಮಲ್ ಮಕ್ಕಳು ಯಾವ ತರ ಆಡ್ತಾರೋ ಸೇಮ್ ಆಸ್ it is.
ಈ ಲೂಡೋ ಎಲ್ಲ ಹೇಗೆ ಮೂವ್ ಮಾಡ್ತಾರೆ ಮೇಡಮ್?
ಸೊ ಈ ಮಕ್ಕಳಿಗೆ ಅಂತಾನೆ ಮಾಡಿಟ್ಟಿರೋದು ಸರ್.
ಓಕೆ, ಇದು ಹಾಂ
ಇದು ಸೇಮ್ ಆಸ್ it is. ಇಲ್ಲಿ ಒಂದು ಪ್ರೆಸ್ ಮಾಡ್ಕೊಂಡು ಜಸ್ಟ್ ಮೂವ್ ಮಾಡ್ತಾರೆ.
ಹ್ಮ್
ಅವು ಬಿಟ್ಟಿದ ತಕ್ಷಣ ಯಾವ ನಂಬರ್ ಬರುತ್ತೋ ಆ ನಂಬರ್ನ ಮತ್ತೆ ಇಲ್ಲಿ ಮೂವ್ ಮಾಡ್ಬೇಕು ಸರ್. ಈಗ ಪಾನ್ಸ್ 1 ಬಂದಿದೆ, 1 ಮೂವ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಇನ್ನೊಬ್ರಿಗೂ ಒಂದೇ ಬಿತ್ತು, ಸೊ ಇನ್ನೊಂದ್ ಮಾಡಿ ಇಡ್ಲಿಕ್ಕೂ ಪ್ಲೇಸ್ ಇದೆ.
ಎಷ್ಟು ಜನ ಆಡ್ಬೋದು ಇದರಲ್ಲಿ?
ಇಬ್ರು ಆಡ್ಬೋದು ಸರ್, ಇಬ್ರು ಮಾತ್ರ ಇಲ್ಲಿ.
ಇಬ್ರು ಮಾತ್ರ? ಓಕೆ ಓಕೆ ಅಂದ್ರೆ ಈ ಹೋಲ್ ಮೇಲೆ ಮೂವ್ ಮಾಡ್ತಾರೆ.
ಹೋಲ್ ಮೂವ್ ಮಾಡ್ತಾರೆ ಸರ್.
ಸೊ ಅವ್ರಿಗೆ ಮುಟ್ಟಿದ್ರೆ ಏಣಿ ಗೊತ್ತಾಗುತ್ತೆ.
ಏಣಿ ಗೊತ್ತಾಗತ್ತೆ, ಹಾವು ಗೊತ್ತಾಗತ್ತೆ, ಅದ್ರ ಬಾಯಿ ಕೂಡ ಗೊತ್ತಾಗತ್ತೆ.
ಎಕ್ಸಾಂಪಲ್ ಇವಾಗ 61 ಅಲ್ಲಿ ಒಂದು ಬಂದಿದೆ, ಮೂವ್ ಮಾಡ್ತಾರೆ.
ಬಂದಿದೆ ಅಂತಂದ್ರೆ ಅವರೇ ಮೂವ್ ಮಾಡ್ಕೋತಾರೆ. ನೆಕ್ಸ್ಟ್ ಗೊತ್ತಾಗತ್ತೆ ಸರ್.
61 ಅಂತ ಗೊತ್ತಾಗುತ್ತೆ ಅವರಿಗೆ.
ಇಲ್ಲಿ ಇದೆ ಸರ್, ನಂಬರ್ಸ್ ಇದೆ ಇಲ್ಲಿ.
ಹಾಂ, ಹೌದು, ಬ್ರೈಲ್ ನಂಬರ್ಸ್.
ಇದು ನಂಬರ್ಸ್ ಸರ್, ಬ್ರೈಲ್ ನಂಬರ್ಸ್ ಇದು.
ಓಕೆ.
ಎಸ್ ಸರ್, ನಾರ್ಮಲ್ ಆಗಿ ನಂಬರ್ ನ ಬರ್ದಿಟ್ಟಿರ್ತೀವಿ.
ಹ್ಮ್ ಹ್ಮ್ ಸೊ ಇದು ಲೂಡೋ ಆಡೋಕ್ಕೆ ಮತ್ತೆ ಸೇಮ್ ಸೇಮ್ ಆಗುತ್ತೆ.
ಸ್ನೇಕ್ ಅಂಡ್ ಲ್ಯಾಡರು, ಲೂಡೋ ಎರಡಕ್ಕೂ ಯೂಸ್ ಆಗುತ್ತೆ ಸರ್.
ಓಕೆ ಓಕೆ ಹಾಂ,
ಹೌದು ಸರ್. ಇನ್ನು ಲೂಡೋ ಮೂವ್ ಮಾಡೋದು ಹೇಗೆ ಅಂತಂದ್ರೆ, ಸಪೋಸ್ ಅವರಿಗೆ ಫಸ್ಟ್ ಬೋರ್ಡ್ ಅನ್ನ ಟಚ್ ಅಂಡ್ ಫೀಲ್ ಅಲ್ಲಿ ತೋರಿಸ್ಬೇಕು ಸರ್. ಬೋರ್ಡ್ ಅನ್ನ ತೋರಿಸಿ ಅದಾದ್ಮೇಲೆ ಅವರಿಗೆ ಆಟವನ್ನ ಆಡಿಸ್ಬೇಕು. ಒಂದ್ 2-3 ಕ್ಲಾಸ್ ಬರೀ ಬೋರ್ಡ್ ನ ಅವರು ಫೀಲ್ ಮಾಡಕ್ಕೇನೆ ಟೈಮ್ ತಗೊಳ್ತಾರೆ.
ಇದು ತುಂಬ ಎಕ್ಸ್ಪೀರಿಯನ್ಸ್ ಬೇಕಿದು, ಸಾಮಾನ್ಯವಾಗಿ ಆಡೋಕ್ಕಾಗಲ್ಲ.
ಹೌದು ಹೌದು ಸರ್, ಸಾಮಾನ್ಯವಾಗಿ ಆಟಕ್ಕಾಗಲ್ಲ.
ಅದೆಲ್ಲ ಫೀಲೆಲ್ಲ ಗೊತ್ತಾಗ್ಬೇಕು ಅವ್ರಿಗೆ.
ಫೀಲ್ ಅಲ್ಲೇ ಗೊತ್ತಾಗ್ಬೇಕು. ಯಾಕೆಂದ್ರೆ ಯಾವ ರೀತಿ ಮೂವ್ ಈಗ ಗೊತ್ತಾಗಲ್ಲ. ಒಂದ್ಸತಿ ಈ ಕಡೆ ಮೂವ್ ಮಾಡ್ಬಿಡ್ತಾರೆ, ಅಂದ್ರೆ ನೆಕ್ಸ್ಟ್ ಬಾಕ್ಸ್ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್
ಅದ್ ಬರ್ದೇ ಇರ್ಬೇಕು ಅಂತಂದ್ರೆ ಒಂದ್ 2-3 ಕ್ಲಾಸ್ ಇವರಿಗೆ ಪ್ರಾಕ್ಟೀಸ್ ಆಗ್ಬೇಕು.
ಇದ್ರಲ್ಲಿ ಎಷ್ಟು ಜನ ಆಡ್ಬೋದು?
ಅದಾದ ಇಲ್ಲಿ 4 ಜನ ಆಡ್ಬೋದು ಸರ್.
ಸೊ ಈಗ ಇಲ್ಲಿ ಇಲ್ಲೊಂದು ರೆಡ್ ಇದೆ.
ಹಾ ಸರ್,
ಈ ರೆಡ್ ಇದೆ ಅಂದ್ರೆ ಇದು ರೆಡ್ ಕಲರ್ ಅಂತ ಹೇಗೆ ಈ ತರ ಶೇಪ್ ಅಲ್ಲಿ ಗೊತ್ತಾಗುತ್ತಾ?
ಆ ಒಂದೊಂದಕ್ಕೂ ಒಂದೊಂದ್ ಶೇಪ್ ಕೊಟ್ಟಿರ್ತಾರೆ ಸರ್. ಈಗ ಗ್ರೀನ್ಗೆ ಇದೇ ತರ ಶೇಪ್ ಕೊಟ್ಟಿರ್ತಾರೆ, ರೆಡ್ಗೆ ಇನ್ನೊಂದ್ ತರ ಶೇಪು, ಮತ್ತೆ ಯೆಲ್ಲೋ ಕಲರ್ಗೆ ಇನ್ನೊಂದ್ ತರ ಶೇಪ್, ಈ ರೀತಿ ಸಪ್ರೇಟ್ ಸಪ್ರೇಟ್ ಕೊಟ್ಟಿರ್ತಾರೆ.
ಸೊ ರೆಡ್ ಈ ತರ ಶೇಪ್. ಶೇಪ್ ಇರ್ತಾರೆ.
Yes sir,
so ಅದ್ರಲ್ಲಿ ಯಾವ ಕಲರ್ ಮೂವ್ ಆಡ್ತಾ ಇದ್ರೆ ಗೊತ್ತಾಗುತ್ತೆ.
ಗೊತ್ತಾಗತ್ತೆ ನಾನು ಯಾವ ಕಲರ್ ತಗೊಂಡಿದ್ದೀನಿ ಅಂತ ಅವ್ರಿಗೆ ಗೊತ್ತಾಗತ್ತೆ.
ಅಂದ್ರೆ ಅವರು ಇದನ್ನ ಈ ಮಾರ್ಕ್ ಇಂದ ಮುಂದಕ್ಕೆ ಹೋಗ್ತಾರೆ ಹೀಗೆ.
ಹೌದು ಸರ್, ಇಲ್ಲಿಂದ ಮೂವ್ ಆಗ್ತಾರೆ. ಎಸ್ ಅಂತ ಬರ್ದಿದೆ ಇಲ್ಲಿ, ಸ್ಟಾರ್ಟ್ ಅಂತ.
ಓಕೆ ಓಕೆ ಹ್ಮ್ ಹ್ಮ್ ಇದು ಎಸ್ ಅಂತನಾ?
ಅಲ್ಲಿಂದ ಮೂವ್ ಆಗಿ ಮಾಮೂಲಿ ಹೈ ಸಿಕ್ಸ್. ಹಾ ಎಸ್ ಸರ್, ಇದು ಎಸ್ ಸ್ಟಾರ್ಟ್ ಅಂತ.
ಓಕೆ ಓಕೆ ಹಾಂ, ಈ ಥರ ಇದು ಬ್ರೈನ್ ಲಿಪಿ.
ಹಾ, ಬ್ರೈಲ್ ಲಿಪಿ ಸರ್. ಎಸ್,
ಸೊ ಇದು ಫಿಕ್ಸ್ ಮಾಡೋಕ್ಕೋಸ್ಕರ ಈ ಹೋಲ್ ಕೊಟ್ಟಿದ್ದಾರೆ.
ಹೌದು ಹೌದು ಸರ್.
ಓಕೆ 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 ಇದು ಮೇಡಮ್ ಏನು ಆಟ ಇದು?
ಇದು ಡ್ರ್ಯಾಗನ್ ಗೇಮ್ ಸರ್. ಇದು ಸಿಂಪಲ್ ಆಗಿ ಅಂದ್ರೆ ಚೆಸ್ ಆಡೋದಕ್ಕಿಂತ ಮುಂಚೆ ಇದನ್ನ ಹೇಳ್ಕೊಡ್ತೀವಿ ಸರ್.
ಹ್ಞೂ
ಅದು ಚೆಸ್ಗೆ ಅಂದ್ರೆ ಮಕ್ಳು ಸ್ವಲ್ಪ ಬ್ರೈಟ್ ಆಗಿರ್ಬೇಕು, ಆಕ್ಟಿವ್ ಇರ್ಬೇಕು. ಸೊ ಅದನ್ನ ಕಲಿಯಕ್ಕಿಂತ ಮುಂಚೆ ಲೂಡೋ ಸಾರಿ ಡ್ರ್ಯಾಗನ್ ಹೇಳ್ಕೊಡ್ತೀವಿ. ಈ ಡ್ರ್ಯಾಗನ್ ಸೇಮ್ ಚೆಸ್ ಯಾವ ರೀತಿ ಆಡ್ತೀವೋ ಅದರದ ಬೇಸಿಕ್ಸ್ ಅಷ್ಟೇ ಇದು.
ಓಕೆ ಓಕೆ
ತುಂಬಾ ಚೆನ್ನಾಗಿ ಮಕ್ಕಳು ತುಂಬಾ ಚೆನ್ನಾಗಿ ಬೇಗ ಕಲಿತಾರೆ ಇದನ್ನ, ಈ ಗೇಮ್.
ಹ್ಞೂ ಹ್ಞೂ ಸೊ ಈ ಗೇಮ್ ಜೊತೆಗೆ ಔಟ್ಸೈಡ್ ಡೋರ್ಗಳನ್ನ ಗೇಮ್ಸ್ ಹೇಳ್ಕೊಡ್ತೀರಾ?
ಹಾ ಹೌದು ಸರ್,
ಸೊ ಔಟ್ಡೋರ್ ಗೇಮ್ ಅಂತಂದ್ರೆ ಈ ಬ್ಯಾಂಡ್ ಗಿಂಡ್ ಎಲ್ಲ ಹೇಳ್ಕೊಡ್ತೀರಾ?
ಬ್ಯಾಂಡ್ ಸೆಟ್ ಹೇಳ್ಕೊಡ್ತೀವಿ ಸರ್.
ಹಾಂ
ಯಾರು ಗೆಸ್ಟ್ ಬಂತಂದ್ರೆ ನಮ್ದೇ ಬ್ಯಾಂಡ್ ಸೆಟ್ ಇದೆ. ಸೊ ಮಾರ್ಚ್ 1 ನಾವು ಎವ್ರಿ ಇಯರ್ ಆಗಸ್ಟ್ 15 ಮತ್ತೆ ರಿಪಬ್ಲಿಕ್ ಡೇಗೆ ಮಾರ್ಚ್ 1 ಟ್ರೂಪ್ ನ ಕರ್ಕೊಂಡು ಹೋಗ್ತೀವಿ ಡಿಸ್ಟ್ರಿಕ್ಟ್ ಫೀಲ್ಡ್ಗೆ.
ಹ್ಞೂ ಓಕೆ
ಅದ್ರಲ್ಲಿ ಪ್ರೈಸ್ ಗಳನ್ನು ಗೆದ್ದಿ ಮೊನ್ನೆ ಆಯ್ತಲ್ಲ, ಮೊನ್ನೆಲ್ಲೂ 26ಕ್ಕೆ ಪ್ರೈಸ್ ಡಿಸ್ಟ್ರಿಕ್ಟ್ ಫೀಲ್ಡ್ ಅಲ್ಲಿ ಪ್ರೈಸ್ ಬಂತು ನಮ್ಮ ಮಕ್ಕಳಿಗೆ.
26ಕ್ಕೆ. ಓಕೆ. ಸೊ ಅಲ್ಲಿ ನಾನು ರಿಂಗ್ ನೋಡ್ತಾ ಇದ್ದೀನಿ, ರಿಂಗು ಕೂಡ ಸ್ಪೆಷಲ್ ಆಗಿರುತ್ತಾ?
ಯಾವ ಇಲ್ಲ ಸರ್, ಇದು ಸೇಮ್ ನಾರ್ಮಲ್ ಪಾರ್ಷಲಿ ಮಕ್ಕಳು ಮಾತ್ರ ಆಡ್ತಾರೆ, ಟೋಟಲಿ ಬ್ಲೈಂಡ್ ಮಕ್ಕಳು ಆಡ್ಲಿಕ್ಕೆ ಆಗಲ್ಲ ಸರ್.
ಆಡ್ತಾರೆ. ಹಾಂ, ಆಡೋಕ್ಕಾಗಲ್ಲ. ಸೊ ಅದ್ರಲ್ಲೇನು ಇಲ್ಲ, ಬಂದಿಲ್ಲ.
ಏನು ಡಿಫ್ರೆನ್ಸಿಯೇಷನ್ ಇಲ್ಲ ಸರ್. ಹೌದು ಸರ್,
ಓಕೆ ಓಕೆ ಸೊ ಹಾಕಿನೂ ಸೇಮ್ ಕ್ರಿಕೆಟ್ ಹೇಗೆ ಆಡ್ತಾರೆ ಹಾಕಿನೂ ಕೂಡ ಹಾಗೆ ಆಡ್ತಾರೆ.
ಹಾಗೆ ಆಡ್ತಾರೆ. ಬಟ್ ಇದನ್ನು ಅಷ್ಟಾಗಿ ಮಕ್ಕಳಿಗೆ ಕೊಡ್ಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ ಸರ್, ಅಂದ್ರೆ ಹೊಡ್ಕೋತಾರೆ ಅನ್ನೋ ಗೊತ್ತಾಗಲ್ಲ.
ಹೊಡಿಬೇಕಾದ್ರೆ ಪಕ್ಕದಲ್ಲಿದ್ರೆ ಗೊತ್ತಾಗತ್ತೆ.
ಅದಕ್ಕೋಸ್ಕರ ಇದು ಜಸ್ಟ್ ನಾನು ಲೆಸನ್ ಅಂದ್ರೆ ಥಿಯರಿ ಕ್ಲಾಸ್ ಮಾಡ್ಲಿಕ್ಕೋಸ್ಕರ ತರಿಸಿಟ್ಕೊಂಡಿದೀನಿ ಸರ್ ಅಷ್ಟೇ.
ಓಕೆ ಓಕೆ ಸೊ ಕಷ್ಟನೇ ಇದು ಆಡೋಕ್ಕೆ, ಕಷ್ಟನೇ ಆಗುತ್ತೆ.
ಹಾ, ಇದು ಹಾಕಿ ಸ್ವಲ್ಪ ಕಷ್ಟನೇ ಸರ್.
ಓಕೆ ಓಕೆ ಸೊ ನೀವು ಎಲ್ಲ ಗೇಮ್ಸ್ಗಳನ್ನು ಕೂಡ ನೀವು ಹೇಳ್ತೀರಿ. ಸ್ಕಿಪ್ಪಿಂಗ್ ಎಲ್ಲ ಹೇಗೆ?
ಹಾ ಸರ್, ಇನ್ನು ಸ್ಕಿಪ್ಪಿಂಗ್ ಸರ್. ಸ್ಕಿಪ್ಪಿಂಗು ಅವರಿಗೂ ಸೇಮ್ ನಾರ್ಮಲ್ ಮಕ್ಳಿಗೆ ಯಾವ ತರ ಹೇಳ್ಕೊಡ್ತೀವೋ ಅದೇ ತರ ಹೇಳ್ತೀವಿ, ಬಟ್ ಅದು ಸ್ವಲ್ಪ ಕ್ಯಾಚ್ ಮಾಡ್ಕೊಳಕ್ ಸ್ವಲ್ಪ ಕಷ್ಟ ಪಡ್ತಾರೆ.
ಕಷ್ಟ ಆಗುತ್ತೆ.
ಆಮೇಲೆ ಆಮೇಲೆ ಅಂದ್ರೆ ನಾವು ಸ್ಪರ್ಶ, ನಾವು ಹಾಡಿ ಹಾಡಿ ತೋರಿಸ್ತೀವಿ, ಅದನ್ನ ನೋಡಿ ಕಲಿತಾರೆ ಸರ್ ಮಕ್ಕಳು.
ಸೊ ಇಲ್ಲಿ ಮೇಲಿರೋ ಪ್ರೈಸಸ್ ಏನಿದೆ, ಮೆಡಲ್ಸ್ ಎಲ್ಲ ಎಲ್ಲ ಅವರೆಲ್ಲ ಅವರೇ ಗೆದ್ದಿರೋದೆಲ್ಲ ಎಲ್ಲ ಮಕ್ಕಳು?
ಹಾ ಸರ್, ಆ ಮಕ್ಳು ಗೆದ್ದಿರೋದೇ ಸರ್, ಎಲ್ಲಾ ಮಕ್ಳು ಗೆದ್ದಿರೋದೇ.
Okay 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 so ಪ್ರತಿಯೊಂದು ಮಕ್ಕಳಿಗೆ ಬಂದಂತ ಪ್ರೈಸ್ನ ನೀವು ಇಲ್ಲೇ ಪ್ರಿಸರ್ವ್ ಮಾಡಿ ಮುಂದೆ ಬರೋ ಮಕ್ಕಳಿಗೆ ಹಾಂ ಹಾಂ
ಒಂದೇನಂತ ಅಂದ್ರೆ ನಮ್ಮ ಈಗ ಈ ಮಕ್ಳಿಗೆ ಬೇಕಾಗಿ ಕೆಲವರು 10th ಮುಗಿಸ್ಕೊಂಡು ಹೋಗ್ತಾರಲ್ಲ, ಆ ಟೈಮಲ್ಲಿ ಕೆಲವು ಮಕ್ಳು ತಗೊಂಡ್ ಹೋಗ್ತಾರೆ, ಕೊಡ್ತೀವಿ.
ಹ್ಞೂ
ಯಾರು ತಗೊಂಡ್ ಹೋಗದೆ ಇರ್ತಾರಲ್ವಾ ಅವ್ರದನ್ನ ಇಲ್ಲೇ ಉಳಿಸಿ ಇಡ್ತೀವಿ ಸರ್.
ಎಲ್ಲ ಪ್ರಿಸರ್ವ್ ಮಾಡ್ತೀರಿ. ಓಕೆ,
ನಾವು ನೀವ್ ಇಟ್ಟೋಗಿ ಅಂತ ಯಾರಿಗೂ ಹೇಳಲ್ಲ, ಅವ್ರು ತಗೊಂಡ್ ಹೋಗ್ತಾರೆ.
ಹೇಳಲ್ಲ.
ಕೆಲವು ಮಕ್ಳು ಬೇಡ ಅಂತ ಬಿಟ್ಟು ಹೋಗೋರ್ದ್ ಮಾತ್ರ ಇಲ್ಲಿ ಇಟ್ಟಿರ್ತೀವಿ ಸರ್.
ಓಕೆ, ಸೊ ಈಗ ನೀವು ನಾರ್ಮಲ್ ಮಕ್ಕಳಿಗೆ ಪಿ ಹೇಳ್ಕೊಡೋಕ್ಕೂ ಈ ಮಕ್ಕಳಿಗೆ ಹೇಳೋ ವ್ಯತ್ಯಾಸ ತುಂಬಾನೇ ಇದೆ.
ಹಾ,
ಸೊ ನಿಮ್ಮ ಅನುಭವದ ಪ್ರಕಾರ ತುಂಬಾ ಖುಷಿ ಹೇಗೆ, ಯಾವ ಥರ ಖುಷಿ ಇದೆ?
ನನಗೆ ಫಸ್ಟ್ ಅದೇ ಹೇಳದ್ನಲ್ಲ ಸರ್, ಫಸ್ಟ್ ಒಂದ್ ವರ್ಷ ಅಂತೂ ತುಂಬಾ ಕಷ್ಟ ಆಯ್ತು.
ಹಾಂ ಹಾಂ
ಆಮೇಲೆ ನನಗೆ ಬೇರೆ ನಾರ್ಮಲ್ ಮಕ್ಳಿಗಿಂತ ಈ ಮಕ್ಳಿಗೆ ಹೇಳ್ಕೊಡೋದು ತುಂಬಾ ಖುಷಿ ಅನ್ಸುತ್ತೆ ಸರ್. ಅಂದ್ರೆ ಬೇಗ ಕ್ಯಾಚ್ ಮಾಡ್ತಾರೆ.
ಓಕೆ,
ನಾರ್ಮಲ್ ಮಕ್ಳು ಚೆಸ್ ಆಡೋದಕ್ಕೂ ಈ ಮಕ್ಳು ಚೆಸ್ ಆಡೋದಕ್ಕೂ ತುಂಬಾ ವ್ಯತ್ಯಾಸ. ಎಷ್ಟು ತುಂಬಾ ಆ ಒಂದು ಶಾರ್ಪ್ನೆಸ್ ಎಷ್ಟಿದೆ ಅಂತಂದ್ರೆ ನನಗೆ ಒಂದೊಂದ್ಸರಿ ಕೆಲವು ಮಕ್ಳನ್ನ ಬೀಟ್ ಮಾಡಕ್ ಆಗಲ್ಲ, ಆ ತರ ಅಷ್ಟು ಶಾರ್ಪ್ನೆಸ್ ಇರ್ತಾರೆ ಮಕ್ಳು. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಚಂದನ್ ಅಂತ ಇದ್ದಾನೆ, ಮಂಜುನಾಥ್ ಅಂತ ಇದ್ದಾರೆ, ತುಂಬಾ ಚೆನ್ನಾಗ್ ಆಡ್ತಾರೆ ಚೆಸ್ ನ.
ಚೆಸ್ ಎಲ್ಲ. ಓಕೆ ಓಕೆ.
ತುಂಬಾ ಖುಷಿ ಆಗತ್ತೆ ಸರ್ ಹೇಳ್ಕೊಡ್ಲಿಕ್ಕೆ.
ಸೊ ಅಷ್ಟೊಂದು ಅಬ್ಸರ್ವ್ ಮಾಡ್ಕೊತಾರೆ.
ಅಬ್ಸರ್ವ್ ಮಾಡ್ತಾರೆ.
ಓಕೆ, thank you madam. ತುಂಬ ಚೆನ್ನಾಗಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀರಾ. ಮಕ್ಕಳು ತುಂಬ ನಿಮ್ಮ ಕಡೆಯಿಂದ ಈಗ ಆಲ್ರೆಡಿ ಪ್ಯಾರಾ ಒಲಿಂಪಿಕಲ್ಲಿ ನಮ್ಮ ರಾಜ್ಯದ ಅಥವಾ ನಮ್ಮ ಜಿಲ್ಲೆಯ ಹಲವು ಮಕ್ಕಳು ಈಗಾಗಲೇ ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ, ಒಳ್ಳೆ ಹೆಸರು ಮಾಡಿದ್ದಾರೆ.
ಹೌದು,
ನಿಮ್ಮ ಕಡೆಯಿಂದ ಟ್ರೈನ್ ಆದ ಈಗಿನ ಮಕ್ಕಳು ಕೂಡ ಒಳ್ಳೆ ಪ್ರಶಸ್ತಿ ಬರಲಿ, ಈ ಶಾಲೆಗೆ, ನಿಮಗೆ, ಅವರಿಗೂ ಒಳ್ಳೆ ಹೆಸರು ಬರಲಿ ಅಂತ ನಿಮ್ಮ ಮೂಲಕ ಹೇಳಬಲ್ಲೆ ಸರ್.
ಇದು ನನ್ನ ಕರ್ತವ್ಯ sir. Thank you sir.
Thank you.
ನಮ್ಮ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ನಾವು ಈಗಾಗಲೇ ಎಲ್ಲ ವ್ಯವಸ್ಥೆಗಳನ್ನು ಉಚಿತವಾಗಿ ಹೆಣ್ಮಕ್ಳು ಗಂಡ್ಮಕ್ಳಿಗೆ ಕೊಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಬೇರೆ ಬೇರೆ ಭಾಗದಲ್ಲಿರ್ತಕ್ಕಂಥ ಮಕ್ಕಳು ಶಾಲೆ ಕಡೆಗೆ ಬರಲಿ, ಅಂಧ ಮಕ್ಕಳು ಕೂಡ ವಿದ್ಯಾವಂತರಾಗಲಿ ಅನ್ನೋ ಕಾರಣಕ್ಕಾಗಿ ಕಳಸಾರೆಯಿಂದ ದಾನಿಗಳ ನೆರವಿನಿಂದ 1ರಿಂದ 4ನೇ ಕ್ಲಾಸಿಗೆ ಬಂದು ಅಡ್ಮಿಷನ್ ಆಗುವಂಥ ಮಕ್ಕಳ ಹೆಸರಲ್ಲಿ ನಾವೇ 10,000 ರೂಪಾಯಿ ಫಿಕ್ಸೆಡ್ ಇಡ್ತೀವಿ ಸರ್. ಆ ಮಗು 10th SLC ವರೆಗೆ ಓದಿ ಹೋಗಬೇಕಾದ್ರೆ ಎಷ್ಟಾಗಿರುತ್ತೆ ದುಡ್ಡು, 10,000ಕ್ಕೆ ಇಂಟ್ರೆಸ್ಟ್ ಎಲ್ಲ ಸೇರಿ ಆ ಒಟ್ಟು ಅಮೌಂಟನ್ನು ಮಗುವಿನ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣದಿಂದ ಮಕ್ಕಳಿಗೆ ಕೊಟ್ಟು ಕಳಿಸುವಂಥ ಒಂದು ಯೋಜನೆ. ಬಹುಶಃ ಇದು ಇಡೀ ರಾಜ್ಯದಲ್ಲಿ ಮಾದರಿಯಾದಂಥ ಯೋಜನೆ. ಯಾರೋ ಉಚಿತವಾಗಿ ಶಿಕ್ಷಣ ಕೊಟ್ಟು, ಉಚಿತವಾಗಿ ವಸತಿ, ಔಷಧೋಪಚಾರಗಳೆಲ್ಲವನ್ನ ಕೊಟ್ಟು ದುಡ್ಡು ಕೊಡುವಂಥ ಉದಾಹರಣೆಗಳಿಲ್ಲ. ನಮ್ಮದೇ ಮೊದಲನೇ.
ನಿಮ್ಮ ಸಂಸ್ಥೆ ಮಾತ್ರ, ನಿಮ್ಮ ಸಂಸ್ಥೆಯಲ್ಲಿ ಯಾವುದೇ ಸರ್ಕಾರದ ಅನುದಾನ ಇಲ್ಲ.
ಖಂಡಿತ ಸರ್, ಖಂಡಿತ ಖಂಡಿತ. ಇಲ್ಲ ಸರ್, ಇಲ್ಲ, ನಾವೆಲ್ಲ ದಾನಿಗಳಿಂದಾನೆ. ಈಗ ನೋಡಿದ್ರಲ್ಲ, ಈ ಎಲ್ಲ ಮೂಲಭೂತ ಸೌಲಭ್ಯಗಳು ಅರಳಿ ನಿಂತಿರೋದೇ ಎಲ್ಲ ದಾನಿಗಳಿಂದ. ಅದಕ್ಕೆ ನಾನು ಅತ್ಯಂತ ಆಭಾರಿ. ನಮ್ಮ ಕೃಷ್ಣೇಗೌಡರವರ ಇಡೀ ಬದುಕನ್ನ ತ್ಯಾಗ ಮಾಡಿದ್ದಾರೆ. ಮಕ್ಕಳ ವೈದ್ಯರು, ಜೊತೆಗೆ ಪ್ರಖ್ಯಾತ ಸಮಾಜ ಸೇವಕರು, ಅವ್ರ ಜೊತೆಯಲ್ಲಿ ಆಡಳಿತ ಮಂಡಳಿ, ಹಾಗೆಯೇ ದಾನಿಗಳು, ಅವರೆಲ್ಲರನ್ನ ನಾನು ಕೃತಜ್ಞತೆಯಿಂದ ನೆನ್ಕೊಳ್ತೇನೆ. ಜೊತೆಗೆ ನಮ್ಮ ಚಿಕ್ಕಮಗಳೂರಿನ ಎಲ್ಲ ಇಲಾಖೆಗಳಿಗೆ ನಾನು ಕೃತಜ್ಞತೆಗಳನ್ನ ಸಮರ್ಪಣೆ ಮಾಡ್ತೇನೆ. ಯಾಕೆಂದರೆ 35 ವರ್ಷ ಇಷ್ಟೊಂದು ದೊಡ್ಡ ವ್ಯವಸ್ಥೆಯನ್ನು ನಡೆಸೋದು ಹುಡುಗಾಟ ಅಲ್ಲ. ಹಾಗಾಗಿ ಎಲ್ಲರೂ ಸಹಕಾರದಿಂದ ಈ ಥರದೊಂದು ವ್ಯವಸ್ಥೆ ನಡೀತಾ ಇದೆ. ನಮ್ಮ ಉದ್ದೇಶ ಎಲ್ಲ ಭಾಗದಲ್ಲಿರ್ತಕ್ಕಂಥ ಅಂಧ ಮಕ್ಕಳು ಇಲ್ಲಿಗೆ ಬರಲಿ ಅನ್ನೋದು ಅಷ್ಟೇ.
ಈ ಪ್ರೈಸಸ್ ಎಲ್ಲ ಸರ್?
ಇದೆಲ್ಲ ಆಟೋಟಗಳಲ್ಲಿ ಮತ್ತೆ ಸಂಗೀತದಲ್ಲಿ ಸರ್. ನೀವು ಏನು ಟ್ರೋಫಿ ಇದೆಲ್ಲ ಕ್ರಿಕೆಟು ಆ ಥರದ ರಾಜ್ಯ ಮಟ್ಟದ ಕ್ರೀಡೆಗಳಲ್ಲಿ. ಮೇಲೆ ಏನು ವೈಟ್ ರಿಬ್ಬನ್ ಇದೆ ಅದೆಲ್ಲವೂ IBSA ಅಂತ, ಇಂಡಿಯನ್ ಬ್ಲೈಂಡ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಅಂತ ಹೇಳಿ ಪ್ರತಿ 2 ವರ್ಷಕ್ಕೊಂದ್ಸಾರಿ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಆರ್ಗನೈಸ್ ಮಾಡ್ತಾರೆ. ಅಲ್ಲಿ ಸುಮಾರು ಒಂದು 10-15 ಸ್ಟೇಟ್ ಮಕ್ಕಳುಗಳೆಲ್ಲ ಪಾಲ್ಗೊಂಡಿರ್ತಾರೆ. ಅಲ್ಲಿ ಮೆಡಲ್ ನಾವೊಂದು 3-4 ಸರಿ IBSA national ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದಾಗ ಬಂದಿರುವಂಥ ಮೆಡಲ್ಸು ಎಲ್ಲ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರೀಯ ಮಟ್ಟದ ಮೆಡಲ್ಗಳೇ. ಇದು ನಮ್ಮ ಆಡಳಿತ ಮಂಡಳಿ. ಅಲ್ಲಿರೋ ಪ್ರತಿಯೊಬ್ಬರೂ ಕೂಡ ದಾನಿಗಳೇ.
JP ಕೃಷ್ಣೇಗೌಡರು ಅವರೇ ಅಧ್ಯಕ್ಷರು. ಜೀವಾಗಿ.
ಕೃಷ್ಣೇಗೌಡ್ರೆ, ಹೌದು ಹೌದು ಸರ್, ಅವರೇ ಇಲ್ಲಿಯ ಜೀವಾಳ. ಉಳಿದಂತೆ ಎಲ್ಲ ಆಡಳಿತ ಮಂಡಳಿಯವರ ಸಹಕಾರ. ಅದೆಲ್ಲ ನಮ್ಮ ಸ್ಟಾಫ್ಸು ಅಲ್ಲಿರುವಂಥದ್ದು. ಎಲ್ಲ ಸ್ಪೆಷಲ್ B.Ed ಆಗಿರುತ್ತೆ ಸರ್, ಇಲ್ಲಿ ಅಪ್ರೂವ್ ಆಗಬೇಕು ಅಂತಾದರೆ ಟೀಚರ್ಸ್ಗೆ.
ನಿಮ್ಮ ಶಾಲೆಯಲ್ಲಿ CC camera ನೋಡ್ತಾ ಇರ್ತೀರಾ ಮಕ್ಕಳು?
CC camera ಇದೆ, ಹೌದು ಸರ್. ಬಯೋಮೆಟ್ರಿಕ್ ಇದೆ.
ಎಂಪ್ಲಾಯಿಗೆಲ್ಲ ಬಯೋಮೆಟ್ರಿಕ್.
ಹೌದು ಹೌದು ಇದೆ ಸರ್.
ಸೊ ಸಾಮಾನ್ಯ ಸ್ಕೂಲು ಯಾವ ಲೆವೆಲ್ ನಡೀತಾ ಅದೇ ಲೆವೆಲ್ಗಿಂತ ಜಾಸ್ತಿ ನಡೀತಾ ಇದೆ.
ಖಂಡಿತ ಖಂಡಿತ ಖಂಡಿತ. ನೋಡೋರಲ್ಲ ನೀವೆಲ್ಲ ಆಕ್ಟಿವಿಟಿಗಳನ್ನು. ಈಗ ಸಾಮಾನ್ಯ ಶಾಲೆಗಳಲ್ಲಿ ಎಲ್ಲೂ ಸಂಗೀತ ಅಥವಾ ತಾಳವಾದ್ಯ, ಕಂಪ್ಯೂಟರು, ಕೈಕಸಬು ಈ ಥರದ್ದೆಲ್ಲ ಇವತ್ತಿಗೂ ಅಪರೂಪ. ಆದರೆ ನಮ್ಮ ಮಕ್ಕಳಿಗೆ ನಾವೆಲ್ಲವನ್ನ ಕೊಡ್ತೀವಿ, ಒಂದರಲ್ಲ ಒಂದರಲ್ಲಿ ಅವ್ರ ಬದುಕನ್ನು ರೂಢಿಸ್ಕೊಳ್ಳಿ ಅಂತ.